Welcome to Dhanmokshi YouTube channel. ನಾವಿವತ್ತು ರಾತ್ರಿ ಉಳಿದಿರುವ ಅನ್ನದಿಂದ ಯಾವ ರೀತಿ ರೊಟ್ಟಿನ ಮಾಡಬಹುದು, ರುಚಿಕರವಾದಂಥ ರೊಟ್ಟಿನ ತಯಾರಿಸ್ಬೋದು ಅನ್ನೋದನ್ನು ನಾವು ನೋಡೋಣ. ಮೊದಲಿಗೆ ನಾನು ರಾತ್ರಿ ಉಳಿದಿರುವಂತಹ ಅನ್ನವನ್ನು ನಾನು ರುಬ್ಕೊಂಡಿದ್ದೀನಿ. ಜೊತೆಗೆ ಅದಕ್ಕೆ ಸ್ವಲ್ಪ ಕ್ಯಾರೆಟು, ನೆಕ್ಸ್ಟ್ ಈರುಳ್ಳಿ ಮತ್ತು ಕಾಯಿ
ಅನ್ನವನ್ನು ರುಬ್ಕೊಂಡು ಜೊತೆಗೆ ನಾನು ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಇದನ್ನು ತೋರಿಸಿಲ್ಲ ಅಕ್ಕಿ ಹಿಟ್ಟನ್ನು. ಅದ್ರ ಜೊತೆಗೆ ಏನಪ್ಪ ಅಂತಂದರೆ ಕ್ಯಾರೆಟು, ಸ್ವಲ್ಪ ಈರುಳ್ಳಿ ಮತ್ತು ಕಾಯಿ ತುರಿ. ಕಾಯಿ ತುರಿಯ ಜೊತೆಗೆ ನಾನು ಕರ್ಬೇವಿನ ಸೊಪ್ಪನ್ನು ಮಿಕ್ಸ್ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಪುಡಿ ಮಾಡಿಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಿ ರೊಟ್ಟಿಯನ್ನು ತಟ್ಟಿರೋವಂಥದ್ದು.
ನೆಕ್ಸ್ಟು ಆ ತಟ್ಕೊಂಡು ರೊಟ್ಟಿಯ ಮಾಮೂಲಿ ಕಬ್ಬಿಣದ ಹಲ್ಲೆ ಇರುತ್ತಲ್ಲ, ಅದರ ಮೇಲೆ ನಾವು ರೊಟ್ಟಿಯನ್ನು ಬೇಯಿಸುವಂಥದ್ದು. ಆ ಒಂದು ಕಡೆ ಬೆಂದಾದ ಮೇಲೆ ಅದನ್ನು ಉಲ್ಟಾ ಮಾಡಬೇಕು ಅನ್ನೋದಕ್ಕಿಂತ ಮುಂಚೆ ಫಸ್ಟ್ ನೋಡ್ಕೊಬೇಕು, ನೀಟಾಗಿ ಎದ್ದೇಳ್ತಿದೆಯಾ ರೊಟ್ಟಿ ಅಂತ. ಅದಾದಮೇಲೆ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನಾವು ನೀಟಾಗಿ ಎಲ್ಲ ರೊಟ್ಟಿ ಈ ಸುತ್ತ ಪೂರ್ತಿ ನೀಟಾಗಿ ನೀರನ್ನು ಹಾಕಿ ಸವರ್ಕೊಬೇಕಾಗತ್ತೆ. ಅದಕ್ಕೆ ನಾವು ಯಾವ ರೀತಿಯಾದಂತಹ ಆಯಿಲ್ ಆಗಲಿ ತುಪ್ಪ ಆಗಲಿ ಏನನ್ನು ಯೂಸ್ ಮಾಡೋದು ಬೇಡ. ಅದು ಹಾಗೆ ನೀಟಾಗಿ ಈಗ ಡಯಟ್ ಮಾಡೋವಂಥವ್ರಿಗಂತೂ ಇದು ತುಂಬ ಅದ್ಭುತವಾದಂತಹ ಒಂದು ರುಚಿಕರವಾದಂಥ ರೊಟ್ಟಿ. ಇದ್ರ ಜೊತೆಗೆ ಏನಪ್ಪ ಅಂತಂದರೆ ನಾವು ಇದಕ್ಕೆ ಈ ಖಾರವನ್ನು ನಾನು ಮಾಡ್ಕೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ ಖಾರವನ್ನು. ಈ ಒಣಮೆಣ್ಸಿನ ಖಾರ ಜೊತೆಗೆ ಸ್ವಲ್ಪ ತುಪ್ಪ, ಇದೆರಡನ್ನು ಹಾಕಿ ರೊಟ್ಟಿಯನ್ನು ಕೊಟ್ಟು ತಿನ್ನೋಕ್ಕೆ ಕೊಟ್ಟರೆ ತುಂಬ ಅದ್ಭುತವಾಗಿ ಖುಷಿಯಿಂದ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಪ್ಲೀಸ್ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದೇ ರೀತಿಯಲ್ಲಿ ಹೆಲ್ತ್ ಟಿಪ್ಸ್ಗಳನ್ನ ನಾನು ಕೊಡ್ತಾ ಬರ್ತೀನಿ ಮುಂದೆ, ನನ್ನ ಸಪೋರ್ಟ್ ಮಾಡಿ. Thank you, thank you so much. ಎಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋಂಥ ಎಲ್ಲರಿಗೂ ಕೂಡ ಧನ್ಯವಾದನ ಹೇಳ್ತೀನಿ.